ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಮುಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ ಅವರು, ಬಿಜೆಪಿಯ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ವಕೀಲರಾದ ಮೋಹನ್ ರಾಜ್ ಕೆಆರ್ ಇವರಿಗೆ ಅನುಭವದ ಕೊರತೆ ಇದೆ, ಮತಿಭ್ರಮಣೆ ಆಗಿರುವಂತದ್ದು ಕಾಣ್ತಾ ಇದೆ. ಉಳ್ಳಾಲದ ಪ್ರತಿಯೊಂದು ವಾರ್ಡ್ಗಳಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸುವಂತಹ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ವಿರುದ್ಧ ಆರೋಪ ಹೊರಿಸುವಂತದ್ದು ಸರಿಯಲ್ಲ. ಕೆಲ ಯುವಕರ ಗೂಂಡಾವರ್ತನೆಯಿಂದಾಗಿ ಪವಿತ್ರ ಶಾರದಾ ಮಾತೆಯನ್ನ ರಸ್ತೆಯಲ್ಲೇ ಉಳಿಸುವಂತೆ ಮಾಡಲಾಗಿದೆ. ಘಟನೆಗೆ ಸ್ಪೀಕರ್ ತಕ್ಷಣ ಸ್ಪಂದಿಸಿದ್ದು, ಪೊಲೀಸ್ ಆಯುಕ್ತರು ಪತ್ರಿಕಾ ಹೇಳಿಕೆಯಲ್ಲಿ ಕ್ಷಮೆಯನ್ನ ಯಾಚಿಸಿರುವುದನ್ನ ತಿಳಿಸಿರ್ತಾರೆ ಎಂದು ಮುಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ ಹೇಳಿದ್ದಾರೆ.
ಇಲ್ಲಿ ಎಲ್ಲವರು ಒಟ್ಟಿಗೆ ಸೇರಿಕೊಂಡು ಬಹಳ ಒಂದು ಉತ್ತಮ ರೀತಿಯಲ್ಲಿ ಶಾರದೋತ್ಸವ ಸಂಭ್ರಮ ನಡೀತಾ ಇದೆ. ಮೊನ್ನೆ ಏನೋ ಒಂದು ಇನ್ಸಿಡೆಂಟ್ ಆಗಿತ್ತ, ಅದು ಸರ್ಕಾರದ ಕಾನೂನು ನಿಯಮದಂತೆ ಶಾರದೋತ್ಸವ ಸಮಿತಿಯವರು ಇದಕ್ಕೆ ಬೇಕಾದಂತ ಪರವಾನಗಿ ತೆಕ್ಕೊಳ್ಬೇಕಿತ್ತು. ಪರವಾನಗಿ ಪಡ್ಕೊಂಡಿದ್ರು. ಪರವಾನಗಿ ಪಡ್ಕೊಳ್ಳುವಾಗ ನಿಯಮ ಮೀರಿ ಮತ್ತು ರಾತ್ರಿ 1 ಗಂಟೆ ತನಕ ಅವರಿಗೆ ಇದನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. 1 ಗಂಟೆ ನಂತರ ಒಬ್ಬ ಪೊಲೀಸ್ ಅಧಿಕಾರಿಗಳು ಬಂದು ಮೈಕ್ ನಿಲ್ಲಿಸಿ, ಮೈಕ್ ಬಂದ್ ಮಾಡಿ ಮಾತ್ರ ಹೇಳಿದ ಹೊರತು ಬೇರೆ ಏನು ತೊಂದರೆ ಮಾಡಲಿಲ್ಲ. ಮೈಕ್ ಬಂದ್ ಮಾಡಿ ಹೇಳಿದ ಕೂಡಲೇ ಅಲ್ಲಿ ಒಬ್ಬ ನೊಟೋರಿಯಸ್ ಒಬ್ಬ ಇದ್ದ, ಅವನೇ ಯಾರಿಕೊಂಡು ಇವರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ ಬಂದಾಗಿ ಬಂದ. ಅದನ್ನು ಶಾರದಾ ಮಹೋತ್ಸವ ಸಮಿತಿಯವರು ಹಿಂದೂ ವಿರೋಧಿ ಅಂತ ಹೇಳಿಕೊಂಡು ಬಣ್ಣಿಸಿ ಈ ರೀತಿ ವರ್ತನೆ ಮಾಡುವಂಥದ್ದು ಸರಿಯಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗಳಾಗಿ, ಸಬ್ ಇನ್ಸ್ಪೆಕ್ಟರ್ಗಳಾಗಿ ಅವರ ಕರ್ತವ್ಯ ಅವರು ಮಾಡದಿದ್ರೆ ಅವರ ಮೇಲಾಧಿಕಾರಿಗಳು ಅವರನ್ನು ಕೇಳುವಂತ ಇದೆ. ಅದರಿಂದ ಅವರ ಕರ್ತವ್ಯ ಏನಿತ್ತು ಅದನ್ನು ಮಾಡಿದ್ದಾರೆ. ಇವರು ಆವಾಗಲೇ ಪರವಾನಗಿ ತೆಗೆಯುವಾಗಲೇ ನಮಗೆ 1 ಗಂಟೆ ಅಲ್ಲ 2 ಗಂಟೆ ತನಕ ಮಾಡಬೇಕು, ಅವಕಾಶ ಕೊಡಿ ಅಂತ ಹೇಳ್ತಿದ್ರೆ ಸರಿಯಾಗಿ ಹೋಗ್ತಿತ್ತು. ಇವರು ಅವರ ಕಾನೂನು ಪ್ರಕಾರ 1 ಗಂಟೆಗೆ ಸ್ಟಾಪ್ ಮಾಡಬೇಕು, ಇದನ್ನು ಮೈಕ್ ಬಂದ್ ಮಾಡ್ಲಿಕ್ಕೆ ಮಾತ್ರ ಹೇಳಿದ ಹೊರತು ಬೇರೆ ಏನು ಮಾಡಿಲ್ಲ. ಅದರ ಬಗ್ಗೆ ಬೇಡದ ಅಪಪ್ರಚಾರ ಮಾಡಿಕೊಂಡು ಪೊಲೀಸ್ನವರಿಗೆ ಹೊಡಿಲಿಕ್ಕೆ ಬಂದ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಅಂತಂದ್ರೆ ಸರ್ಕಾರ ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಅವರ ಮೇಲೆ ಕೈ ಹಾಕೋದ್ರಿಂದ ಬಹಳ ದುರದೃಷ್ಟಕರವಾದಂತ ಇದನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಒಬ್ಬ ಸರ್ಕಾರಿ ಅಧಿಕಾರಿಗಳ ಮೇಲೆ ಕೈ ಮಾಡಿದ್ರೆ ಅವನಲ್ಲಿ ನೇರವಾಗಿ ಕ್ರಿಮಿನಲ್ ಕೇಸ್ಗಳಲ್ಲಿ ಒಳಗಾಕುವಂತ ವ್ಯವಸ್ಥೆ ಕಾನೂನಿನಲ್ಲಿದೆ. ಈ ದಿಶೆಯಲ್ಲಿ ಅವರು ಪೊಲೀಸ್ನವರು ಕಾನೂನು ಕ್ರಮ ಕೈಗೊಂಡು ಯಾರೋ ಒಬ್ಬರನ್ನ ಅರೆಸ್ಟ್ ಮಾಡಿದ್ರೆ ಅದಕ್ಕೆ ಬೇಕಾದಂತ ವ್ಯವಸ್ಥೆ ಏನಿತ್ತು ಅದನ್ನು ಬೇಲ್ ಕೊಟ್ಟು ಬಿಡಿಸುವಂತದ್ದು ವ್ಯವಸ್ಥೆ ಹೊರತು ಪೊಲೀಸರ ಮಧ್ಯದಲ್ಲಿ ತಿಕ್ಕಾಟ ಮಾಡಿಕೊಂಡು ಪೊಲೀಸರ, ನನಗೆ ಬಹಳ ಬೇಸರ ಆಗಿರುವಂತದ್ದು ಶಾರದಾ ಮಾತೆಯ ದೇವಿಯ ಪ್ರೊಸೆಷನ್ ಅನ್ನ 1 ಗಂಟೆ ರಾತ್ರಿ ಬಂದು ಅಲ್ಲಿ 1 ಗಂಟೆ ನಂತರ ಅಲ್ಲಿ ಸ್ಟಾಪ್ ಮಾಡಿಕೊಂಡು ಆ ಪ್ರೊಸೆಷನ್ ಹೋಗ್ಬೇಕಾದ್ರೆ ಈ ಪೊಲೀಸ್ ಇದಕ್ಕೂ ಈ ಸಣ್ಣ ಆದಂತ ಘಟನೆ ಬಗ್ಗೆ ಸರಿಯಾಗಿ ನಾವು ಹೋಗುದಿಲ್ಲ ಅಂತ ಹೇಳಿ ಸ್ಟೇಷನ್ ಮುತ್ತಿಗೆ ಹಾಕಿದ್ದು, ಅದು ಯಾವ ಹಿಂದುತ್ವದ ಬಗ್ಗೆ ನಾವು ಇದು ಮಾಡಿದಾಗಂತ ಆಗುದಿಲ್ಲ. ಹಿಂದುತ್ವದ ಬಗ್ಗೆ ನಮ್ಗೆಲ್ರಿಗೂ ಗೌರವ ಇದೆ, ನಾವೆಲ್ಲ ಹಿಂದೂಗಳೇ. ಆದ್ರೆ ಕಾನೂನಿನ ಕ್ರಮ ಪ್ರಕಾರ ಹೇಗೆ ಆಗಿದೆ ಅದನ್ನು ಮಾಡಬೇಕು ಹೊರತು ಅಲ್ಲಿ ಒಂದು ನಾವು ಕಾನೂನು ಪ್ರಕಾರ ಕಾನೂನು ಉಲ್ಲಂಘನೆ ಮಾಡಿ ಮತ್ತೆ ಮಾಡಿದ್ದೇವೆ, ನಡೆಸ್ತಾ ಇದ್ದೇವೆ, ಅದಕ್ಕೂ ಯಾರು ಮಾತಾಡಲಿಲ್ಲ. ಮೈಕ್ ಬಂದ್ ಮಾಡಿ ಮತ್ತೆ ಹೇಳಿದಂತ ಕೂಡಲೇ ಅದರ ಮೇಲೆ ಪೊಲೀಸರವರ ಮೇಲೆ ರೇಗಿ ಬರೋದು, ಪೊಲೀಸರ ಮೇಲೆ ಕೈ ಮಾಡುವಂಥದ್ದು, ದೂಡುವಂತ ಪರಿಸ್ಥಿತಿ ಅಂತ ಹೇಳಿದ್ರೆ ಈ ನಮ್ಮಲ್ಲಿ ಏನು ಕಾನೂನು ಸುವ್ಯವಸ್ಥೆ ಹೇಗಿರ್ತದೆ ಅಂತ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಇದರಿಂದಾಗಿ ಅವನ ಮೇಲೆ ಕ್ರಿಮಿನಲ್ ಕೇಸ್ ಮಾಡುವಂಥದ್ದು ಮಾಡಲೇಬೇಕು ಪೊಲೀಸ್ನವರು. ತಪ್ಪಿತಸ್ಥ ಅಲ್ಲ ಅಂತಂದ್ರೆ ಬಿಟ್ಟು ಬಿಡ್ತಾರೆ, FIR ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಬಿಟ್ಟು ಬಿಡ್ತಾರೆ. ಅದು ಬಿಟ್ಟು ನಾವು ದೇವಿಯ ಮೆರವಣಿಗೆಯನ್ನು 1 ಗಂಟೆ ರಾತ್ರಿಯಿಂದ ಅಲ್ಲಿ ತಡೆ ಹಿಡಿದು 2 ಗಂಟೆ 3 ಗಂಟೆ ತನಕ ಪೊಲೀಸ್ DCP ಬಂದ ಮೇಲೆ ಕಾಂಪ್ರಮೈಸ್ ಆಗಿ ಮತ್ತೆ ಕಳಿಸೋದು ಅಂತ ಹೇಳಿದ್ರೆ ಬಹಳ ಇದು ದುರದೃಷ್ಟಕರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಬಗ್ಗೆ ಏನಾದ್ರೂ ಅವರು ಕ್ರಮ ಕೈಗೊಳ್ಳೋದಿದ್ರೆ, ಯಾರು ಪೊಲೀಸ್ ಅಧಿಕಾರಿಗಳಿದ್ರ ಅವರು ಸರಿಯಾಗಿ ವರ್ತನೆ ಮಾಡಲಿಲ್ಲ ಅಂತ ಹೇಳಿಕೊಂಡು ಪೊಲೀಸಿನ ವರಿಷ್ಠ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಆಯುಕ್ತರಿದ್ದಾರೆ, ಅವರಿಗೆ ಹೋಗಿ ಇವರು ಫಿರ್ಯಾದಿ ಕೊಡಬೇಕಿತ್ತು. ಯಾರಾದ್ರೂ ಫಿರ್ಯಾದಿ ಕೊಟ್ಟಿದ್ದಾರಾ? ಯಾರು ಫಿರ್ಯಾದಿ ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಅದು ಬಿಟ್ಟು ಸರ್ಕಾರಿ ನೌಕರರ ಮೇಲೆ, ನೌಕರಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಇವರು ಕೈ ಮಾಡ್ಲಿಕ್ಕೆ ಹೋದ್ರೆ ಅದು ಎಷ್ಟು ಸರಿ ನ್ಯಾಯ ಆಗ್ತದೆ? ಇದನ್ನು ಬಹುಶಃ ಅವರ ಮಂಡಲ ಕಾರ್ಯದರ್ಶಿ ಅಂತ ಮನೋರಾಜ್ರವರು ತಿಳ್ಕೊಳ್ಬೇಕಿತ್ತು. ಅದು ಬಿಟ್ಟು ಕಾಂಗ್ರೆಸ್ ಮೇಲೆ ಹಿಂದೂ ವಿರೋಧಿ ಅಂತ ಇದನ್ನ ಪಟ್ಟ ಕಟ್ಟಲಿಕ್ಕೆ ಅವರ ಮಾತಲ್ಲಿ ಅವರು ವರ್ತನೆ ಮಾಡಿ ಪಸ್ರಲ್ಲಿ ಹೇಳಿದ್ದು ಅದು ಸರಿಯಲ್ಲ, ಅದನ್ನು ನಾವು ಖಂಡನೆ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್ ಮಾತನಾಡಿ, ಉಳ್ಳಾಲದ ದಸರಾದಲ್ಲಿ ಎಲ್ಲರೂ ಸೇರಿಕೊಂಡು 78 ವರ್ಷಗಳಿಂದ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿದ್ದೇವೆ. ಇಂದಿನವರೆಗೂ ಎಂದಿಗೂ ರಾಜಕೀಯ ಮಾಡಿಲ್ಲ. ಆಯೋಜಕರು ಪರವಾನಗಿಯನ್ನ 1 ಗಂಟೆಯವರೆಗೆ ಮಾತ್ರ ಪಡೆದುಕೊಂಡಿದ್ದಾರೆ. ಆದರೂ ಪೊಲೀಸರು ಶಬ್ದವನ್ನ ಮಾತ್ರ ತಡೆ ಹಿಡಿದಿದ್ದಾರೆ. ಅದನ್ನೇ ನೆಪವನ್ನಾಗಿಸಿ ಗೂಂಡಾ ಪ್ರವೃತ್ತಿಯವರ ಕೃತ್ಯ ಪೊಲೀಸರ ಕರ್ತವ್ಯವನ್ನ ಅಡ್ಡಿಪಡಿಸಿದೆ. ಉತ್ಸವ ಸಂದರ್ಭ ತಪ್ಪೇ ಆಗಿದ್ದಲ್ಲಿ ಆಯೋಜಕರು ಪೊಲೀಸರ ವಿರುದ್ಧ ಆಯುಕ್ತರಿಗೆ ದೂರು ನೀಡಬೇಕಾಗಿತ್ತು. ಅದನ್ನ ಈವರೆಗೆ ಮಾಡಿಲ್ಲ ಎಂದರು.
ಶಾರದೋತ್ಸವವನ್ನು ಮಧ್ಯ ಮಾರ್ಗದಲ್ಲಿ ನಿಲ್ಲಿಸಿ ಒಂದು ಘಟನೆ ನಡೆಯಿತು. ಆ ಘಟನೆಯ ವಿಚಾರವಾಗಿ ಅಲ್ಲಿಯ ಶಾರದೋತ್ಸವ ಸಮಿತಿಯ ಎಲ್ಲ ಕಮಿಟಿಯವರು, ಪೊಲೀಸ್ ಇಲಾಖೆ ಅದನ್ನು ಸರಿಪಡಿಸಿ ತೀರ್ಮಾನವನ್ನು. ಅದರ ನಂತರ ನಮ್ಮ ಕ್ಷೇತ್ರ ಶಾಸಕರಂತ UT Khader ಅವರು ನಮ್ಮೆಲ್ಲರನ್ನು ಕರೆದು, ನೀವು ಒಂದು ಬ್ಲಾಕಿನಲ್ಲಿ ಸಭೆಯನ್ನು ನಡೆಸಬೇಕು, ಹಿಂದೂ ಸಮಾಜದವರನ್ನೆಲ್ಲ, ಹಿಂದೂ ಬಾಂಧವರೆಲ್ಲ ಕರೆದು ಸಭೆ ನಡೆಸಬೇಕು, ಸಭೆಯಲ್ಲಿ ನೀವೆಲ್ಲ ತೀರ್ಮಾನ ಕೈಗೊಳ್ಳಬೇಕು, ನಂತರ ಠಾಣೆಗೆ ಹೋಗಿ ಅಲ್ಲಿ ವಿಚಾರವನ್ನು ಮಾಡ್ಬೇಕಂತ ತಿಳ್ಕೊಂಡು ತಿಳಿಸುತ್ತಾರೆ. ಆ ಪ್ರಕಾರ ನಾವು ಸಭೆಯನ್ನು ನಡೆಸಿ ಎಲ್ಲರ ಅಭಿಪ್ರಾಯವನ್ನು ಕೇಳಿ ಠಾಣೆಗೆ ಹೋಗಿ ಎಲ್ಲ ವಿಚಾರವನ್ನು ತಿಳಿದು ನಮ್ಮ ಸಭಾಧ್ಯಕ್ಷರಿಗೆ ತಿಳಿಸಿದ್ದು, ಅವರು ಕೂಡಲೇ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಪೊಲೀಸರಾದ್ರೆ ಆಗ್ಬೋದು ಅಥವಾ ಸಮಾಜದಲ್ಲಿ ಇತರ ಗೂಂಡಾ ವ್ಯಕ್ತಿಗಳಿದ್ದರೂ ಕೂಡ ಅವರ ಮೇಲೆ ಕಾನೂನು ಕೈಗೊಂಡುಕೊಂಡು ಅಮಾಯಕರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅಂತ ಹೇಳಿಕೊಂಡು ತಿಳಿಸಿರುತ್ತಾರೆ. ಕೂಡಲೇ ಕಮಿಷನರ್ ಹೋಗಿ ಆದೇಶವನ್ನು ಮಾಡಿರುತ್ತಾರೆ. ಈ ಘಟನೆ ಅಲ್ಲಿಗೆ ಮುಗಿದಿರುತ್ತದೆ. ಆದರೆ ರಾಜಕೀಯ ಬೇಳೆಗೋಸ್ಕರ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ಭಾರತೀಯ ಜನತಾ ಪಕ್ಷದ ಕೆಲವು ಅಧ್ಯಕ್ಷರು ಹಾಗೂ ಸದಸ್ಯರೆಲ್ಲ ಸೇರಿಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಿನ್ನೆ ನಮ್ಮ ಕ್ಷೇತ್ರದ ಶಾಸಕರು ಸಭಾಧ್ಯಕ್ಷರಾದ UT Khader ಅವರನ್ನು ಅವರು ಈ ವಿಷಯದಲ್ಲಿ ಏನು ಕ್ರಮ ಕೈಗೊಂಡಿದ್ದಾರೆ, ಏನು ಅದಕ್ಕೆ ಇನ್ವಾಲ್ವ್ ಆಗಲಿಲ್ಲ ಅಂತ ತಿಳ್ಕೊಂಡು ನಿಮ್ಮ ಮೂಲಕ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅವರಿಂದ ಆಗುವಂಥ ಕೆಲಸ ಎಲ್ಲ ಕೆಲಸಗಳನ್ನು ಕೂಡ ಅವರು ಮಾಡಿದ್ದಾರೆ. ಅದ ನಂತರ ಹೆಚ್ಚು ಮಾಡಲಿಕ್ಕೆ ಅವರಿಗೆ ಆಗುವುದಿಲ್ಲ, ಆ ಕೆಲಸವನ್ನು ಮಾಡಿದ್ದಾರೆ. ಅದ ನಂತರ ಪೊಲೀಸ್ನವರು ಕೂಡ ಎಲ್ಲ ಕಾನೂನು ಕ್ರಮಗಳನ್ನು ಕೈಗೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅಥವಾ ಪೊಲೀಸರ ತೊಂದರೆ ಆದರೆ ಅದರ ಮೇಲೆ ಕ್ರಮವನ್ನು ಕೈಗೊಳ್ಳುವುದು ಅಂತ ಹೇಳಿಕೊಂಡು ಕಮಿಷನರ್ ಹೇಳಿದ್ದಾರೆ. ಅವರ ತಪ್ಪಾದಕ್ಕೆ ಅವರು ಕ್ಷಮೆಯನ್ನು ಕೇಳಿಕೊಂಡು ಬಾಕಿ ಎಲ್ಲ ವಿಚಾರಗಳು ನಿನ್ನೆ ಪತ್ರಿಕಾ ಮಾಧ್ಯಮದ ಮೂಲಕ ಜನರಿಗೆಲ್ಲ ತಿಳಿಸಿದ್ದಾರೆ. ಆದರೆ ಇಲ್ಲಿ ಪತ್ರಿಕೆ ಗೋಷ್ಠಿ ಮಾಡುವಾಗ UT ಖಾದರ್ರನ್ನೇ ಟಾರ್ಗೆಟ್ ಇಟ್ಕೊಂಡು ನಿನ್ನೆ ನಮ್ಮ ವಕೀಲರಂತ ಮೋಹನ್ ರಾಜ್ KR ಅವರು ಬಹಳ ಮಾತಾಡಿದ್ದಾರೆ. ಯಾಕಂತ ಹೇಳಿದ್ರೆ UT Khader ಅವರು ಬೇರೆಲ್ಲ ವಿಷಯಕ್ಕೆ ಕೈ ಹಾಕಿದ್ದಾರೆ, ಅವರು ಸಭಾಧ್ಯಕ್ಷರಾಗಿದ್ದಾರೆ, ಎಲ್ಲದಕ್ಕೂ ಕೈ ಹಾಕ್ಬೋದಿತ್ತೆ. ಏನೋ ಮೋಹನ್ ರಾಜ್ರವರು ಒಳ್ಳೆಯ ವಕೀಲರು, ಎಲ್ಲ ಅನುಭವ ಇದ್ದವರು. ಆದರೆ ಈ ರೀತಿ ಇನ್ನು ಏಕೆ ಮಾತಾಡಿದ್ರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅವರ ಅನುಭವದ ಕೊರತೆಯೋ ಅಥವಾ ಇವಾಗ ನಾವು ಉಳ್ಳಾಲ ನಗರ ಸಭಾ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಕೂಡ ವಾರ್ಡ್ ಸಭೆಗಳೆಲ್ಲ ಮಾಡ್ತಾ ಇದ್ದೇವೆ. ಆ ಸಭೆ ಮಾಡುವಾಗ ಬಹಳಷ್ಟು ಜನ ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರಿಶ್ಚಿಯನರಾಗಲಿ ಕೂಡ UT ಖಾದರ್ರ ಅಭಿವೃದ್ಧಿಯನ್ನು ಮೆಚ್ಚಿ ಅವರ ಪ್ರೀತಿ ವಿಶ್ವಾಸದಿಂದ ನಾವು ಖಂಡಿತವಾಗಿಯೂ ನಿಮ್ಮೊಂದಿಗೆ ಇದ್ದೇವೆ ಅಂತ ತಿಳ್ಕೊಂಡು ತಿಳಿಸುವಾಗ ಏನೋ ಮೋಹನ್ ರಾಜ್ರವರಿಗೆ ತಲೆ ಮತಿ ಭ್ರಮಣೆ ಆಗಿರ್ಬೇಕು. ಯಾಕಂತೇಳಿ ಈ ರೀತಿಯ ಎಲ್ಲ ಪ್ರೀತಿ ವಿಶ್ವಾಸ ಇವರ ಮೇಲೆ ಇರುವಾಗ ಏನೋ ಅವರಿಗೆ ಮತಿಭ್ರಮಣೆ ಆಗಿದೆ ಅಂತ ಹೇಳಿರ್ಬೇಕು. ಈ ರೀತಿಯ ಒಂದು ಘಟನೆಯನ್ನು ಹೇಳಬೇಕಂತ ನನ್ನ ಭಾವನೆ.
ಇನ್ನು ಮಂಡಲ ಉಪಾಧ್ಯಕ್ಷ ದಿನೇಶ್ ರೈ ಮಾತನಾಡಿ, ಬಿಜೆಪಿಯವರು ಎಲ್ಲದರಲ್ಲೂ ಕಾಂಗ್ರೆಸ್ ಕೈವಾಡ ಅನ್ನುತ್ತಾ ರಾಜಕೀಯ ಮಾಡ್ತಾ ಬರ್ತಿದ್ದಾರೆ. ಶಾರದಾ ಉತ್ಸವ ಘಟನೆ ಬೆನ್ನಲ್ಲೇ ಕಾಂಗ್ರೆಸ್ ನಿಯೋಗ ಉಳ್ಳಾಲ ಠಾಣಾಧಿಕಾರಿಗಳನ್ನ ಭೇಟಿ ಮಾಡಿದೆ, ಹಿಂದೂಗಳಿಗೆ ಅನ್ಯಾಯವಾಗದಂತೆ ನೋಡಿಕೊಂಡಿದೆ ಎಂದರು.
ಉಳ್ಳಾಲದಲ್ಲಿ ಶಾರದೋತ್ಸವದ ಸಂದರ್ಭದಲ್ಲಿ, 78ನೇ ಶಾರದೋತ್ಸವದ ಸಂದರ್ಭದಲ್ಲಿ ಒಂದು ಸಣ್ಣ ಅಹಿತಕರ ಘಟನೆ ನಡೆದಿದೆ. ಆದರೆ ನಾವು ದೇವರ ಮೇಲೆ ಭಕ್ತಿಯನ್ನ ಇಟ್ಟುಕೊಂಡು ಶಾರದಾ ಮಾತೆಯ ಆ ಒಂದು ಮೆರವಣಿಗೆಯಲ್ಲಿ ಆ ಸಣ್ಣ ವಿಚಾರಕ್ಕೋಸ್ಕರವಾಗಿ 3 ಗಂಟೆ ನಾವು ರಸ್ತೆಯಲ್ಲಿ ಶಾರದಾ ದೇವಿಯನ್ನ ತಡೆದು ನಿಲ್ಲಿಸುವುದು ಅದು ಸರಿಯಲ್ಲ ಅಂತ ನಾನು ಹೇಳುವಂತ ಮಾತು. ನಮ್ಮ ಕಾಂಗ್ರೆಸ್ನಲ್ಲಿರುವಂತಹ ಹಿಂದೂಗಳಿಗೆ ಬಿಜೆಪಿ ಯಾವ ಮುಖಂಡರು ಕೂಡ ಹಿಂದುತ್ವದ ಬಗ್ಗೆ ಹೇಳಿಕೊಳ್ಳುವಂತ ಅಗತ್ಯ ಇಲ್ಲ. ಇದನ್ನ ನಮ್ಮ ಮೋಹನ್ ರಾಜ್ ಅವರು ಮೊದಲಾಗಿ ತಿಳ್ಕೊಳ್ಬೇಕು.
ನಾನು ಮತ್ತೊಂದು ಹೇಳಿಕೆ ಏನು ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದೇ ಹಿಂದೂ ದೇವಸ್ಥಾನ ಇರಲಿ, ದೈವಸ್ಥಾನ ಇರಲಿ, ಭಜನಾ ಮಂದಿರ ಇರಲಿ, ಕೊರಗಜ್ಜನ ಗುಡಿ ಇರಲಿ, ಯಾವುದೇ ಇರಲಿ, ಎಲ್ಲದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿದ್ದಂತಹ ಹಿಂದೂ ಮುಖಂಡರು ಭಾಗಿಗಳಾಗ್ತಾರೆ, ಅದರಲ್ಲಿ ಕೆಲಸವನ್ನು ಮಾಡ್ತಾರೆ, ಒಳ್ಳೆಯ ರೀತಿಯ ಸೇವೆಯನ್ನು ನಾವು ಮಾಡ್ತೇವೆ. ನಮ್ಮಲ್ಲಿರುವಂಥದ್ದು ಒಂದು ಭಾವನೆ ಸತ್ಯ, ಜಾತ್ಯತೀತ ಭಾವನೆ, ಅದು ನಮ್ಮ ಪಕ್ಷದ ನಿಲುವು. ಹಾಗೆ ಅಂತೇಳಿ ಯಾವ ಜಾತಿಯವರು ತಪ್ಪು ಮಾಡಿದ್ರು ಕೂಡ ಅದನ್ನು ತಪ್ಪು ಅಂತ ಹೇಳುವಂಥದ್ದು UT Khader ಅವರ ಸ್ವಭಾವ ಹೌದು, ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳ ಸ್ವಭಾವವೂ ಅದೇ. ಆ ನಿಟ್ಟಿನಲ್ಲಿ ಪೊಲೀಸ್ನವರು ತಪ್ಪು ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ನಮಗೆ ಬಂತು. ನಮ್ಮ ಬ್ಲಾಕ್ ಅಧ್ಯಕ್ಷರು ಹೇಳಿದ್ರು, ನಮ್ಮ ಪಕ್ಷದಲ್ಲಿ ಒಂದು ಕೂಡಲೇ ತುರ್ತು ಸಭೆಯನ್ನು ನಾವು ಕರೆದೆವು. ಕರೆದಾಗ ಸರಿಯಾದಂತ ಮಾಹಿತಿಯನ್ನ ತಿಳ್ಕೊಳ್ಳದೆ ನಾವು ಏನೋ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟರೆ ಅದಕ್ಕೆ ಅದು ಸೂಕ್ತವಾಗುವುದಿಲ್ಲ. ಹಾಗಾಗಿ ನಾವು ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನು ಭೇಟಿಯಾದೆವು. ನೀವು ಕೇವಲ ಭೇಟಿಯಾದದ್ದನ್ನು ಮಾತ್ರ ನೀವು ಹೇಳ್ತಿರಲ್ಲದೆ ಬಿಜೆಪಿ ಅವರೇ, ಕಾಂಗ್ರೆಸ್ನ 25 ಜನ ನಾವು ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಹೋಗಿ ವಾಸ್ತವ ವಿಚಾರ ಏನು ಅಂತ ಹೇಳಿ ಇನ್ಸ್ಪೆಕ್ಟರ್ ವಿರೂಪಾಕ್ಷ ಹತ್ರ ಕೇಳಿದೆವು. ಅವರು ವಾಸ್ತವದ ವಿಚಾರವನ್ನ ತಿಳಿಸಿದ್ರು. ಒಬ್ಬ ಆರೋಪಿ ಅವನ ಮೇಲೆ 2 ಮೊಕದ್ದಮೆ ಇದೆ, 2 FIR ಆಗಿದೆ ಉಳ್ಳಾಲದಲ್ಲಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಸೋಮೇಶ್ವರ ಪುರಸಭೆ ಸದಸ್ಯ, ಕಿಸಾನ್ ಘಟಕದ ಅಧ್ಯಕ್ಷ ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಉಳ್ಳಾಲ ನಗರ ಕಾಂಗ್ರೆಸ್ ಅಧ್ಯಕ್ಷೆ ಅಮಿತಾ ಅಶ್ವಿನಿ, ಹಿಂದುಳಿದ ವರ್ಗದ ಅಧ್ಯಕ್ಷ ವಿವೇಕಾನಂದ ಸನಿಲ್, ಮನ್ಸೂರ್ ತೊಕ್ಕುಟ್ಟು ಉಪಸ್ಥಿತರಿದ್ದರು.
ಘಟನೆ ನಿಜವಾಗಿಯೂ ನಮ್ಮ ಉಳ್ಳಾಲ ಭಾಗಕ್ಕೆ ಬಹಳ ಬೇಸರ ತಂದ ವಿಷಯ. ಯಾಕಂತ ಹೇಳಿದ್ರೆ ಹಲವಾರು ವರ್ಷಗಳಿಂದ ನಡೆಯುತ್ತಾ ಬಂದಂಥ ದಸರಾ ಇಷ್ಟರವರೆಗೆ ಇಂಥ ಒಂದು ಘಟನೆ ಆಗಲಿಲ್ಲ. ಇದಕ್ಕೆ ಕಾರಣ ಆ ಹೊತ್ತಿನಲ್ಲಿ ಏನಾಗಿದೆ, ಎಂತಾಗಿದೆ, ಯಾವ ರೀತಿಯಾದ ಇದಾಗಿದೆ ಅದನ್ನು ಊಹಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದು ಯಾಕೆ ಹಾಗಾಯಿತು ಏನಂತ. ಆದರೂ ಆ ಘಟನೆಯ ನಂತರದ ಬೆಳವಣಿಗೆಗಳು ಅದೆಲ್ಲ ನಾವು ರೆಡಿಯಾಗಿ ತಯಾರು ಮಾಡುವಂಥ ವಿಷಯಗಳು. ಘಟನೆ ಆಗುವಾಗ ಅಲ್ಲಿ ಯಾವ ರೀತಿಯಿಂದ ಅದು ಆಗುತ್ತೆ ಅಂತ ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಂದ್ರೆ ಅದು ಒಂದು ಕ್ಷುಲ್ಲಕ ಕಾರಣಕ್ಕೂ ಆಗ್ತದೆ, ಪಬ್ಲಿಕ್ ತುಂಬಾ ಇರ್ತದೆ, ಅಲ್ಲಿ ಬೇರೆ ಬೇರೆ ತರದ ಜನರಿರ್ತಾರೆ. ಹಾಗಿರುವಾಗ ಏನಾದ್ರೂ ಒಂದು ವಿಷಯ ಇದ್ರೆ ಅದರ ಬಗ್ಗೆ ಘಟನೆ, ಎಲ್ಲ ಘಟನೆಗಳು ಸಹಜ, ಆ ರೀತಿ ಆಗುವುದು ಸಹಜ. ಆದ್ರೆ ಅದರ ನಂತರ ಒಂದು ಇಲ್ಲಿ ಮಾಹಿತಿ ಅಂತ ಹೇಳಿದ್ರೆ ಎಲ್ಲದಕ್ಕೂ UT ಖಾದರನ್ನು ಎಳೆಯುವುದು. UT Khader USA ಇದ್ದಾರೆ. ಅವರನ್ನು ಅದು ಅಲ್ಲಿ ಎಲ್ಲಿದ್ರು ಇಲ್ಲಿದ್ರು ಎಳೆಯುತ್ತಾರೆ, ಇಲ್ಲಿ ಇಲ್ಲದಿದ್ರು ಎಳೆಯುತ್ತಾರೆ. ಆದ್ರೆ ಅದರ ನಂತರ ಪತ್ರಿಕಾಗೋಷ್ಠಿದು ನಾನು ರಾಜಕೀಯ ಮಾತಾಡಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ನಾನು ಧಾರ್ಮಿಕ ಪರಿಷತ್ ಸದಸ್ಯ, ಒಂದು ದೇವಸ್ಥಾನದ ಆಡಳಿತ ಪಕ್ಷರು. ಆದರೂ ನಮ್ಮ ಈ ಭಾಗದಲ್ಲಿ ಎಲ್ಲ ದೇವಸ್ಥಾನಕ್ಕಾಗಲಿ, ಮಸೀದಿಗೆ ಆಗಲಿ, ಚರ್ಚಿಗೆ ಆಗಲಿ ಎಲ್ಲ ಏಕರೀತಿಯ ಒಂದು ಕಾನೂನು ತಂದ ಅಂತ ಹೇಳಿದ್ರೆ ನಮ್ಮ ಶಾಸಕರು ಯಾವ ರೀತಿಯಲ್ಲೂ ಅವರು ಯಾರಿಗೂ ಭೇದ ಮಾಡಲಿಲ್ಲ. ಇದು ಅಂತ ಹೇಳಿದ್ರೆ ನಾವು ಹತ್ತಿರದಿಂದ ಶಾಸಕರನ್ನು ನೋಡಿದವರು, ಅದನ್ನು ಎಲ್ಲ ಗೊತ್ತಿದ್ದು ನಾವು ಬಿಜೆಪಿ ಪಕ್ಷದವರಾಗಲಿ ಇನ್ನೊಂದು ಪಕ್ಷದವರಲ್ಲಿ ಅವರನ್ನು ಇದು ನಮ್ದು ಮತದಾನದ ಸಮಯ ಬೇರೆ, ಆದರೂ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸಮಯದಲ್ಲೂ ಒಂದು ಹೊಗಳುವಂತ, ಎಲ್ಲರೂ ಹೊಗಳುವಂತ ಮನುಷ್ಯ ಅಂತ ಹೇಳಿದ್ರೆ ಅದು UT Khader ಅವರು. ಏನಿದ್ರು ಅವರು ವಿರೋಧದಲ್ಲಿ ಇರೋದ್ರಲ್ಲಿ, ಆದರೂ ಇದನ್ನು ಬಳಸಿ ಅವರು ಬರಲಿಲ್ಲ ಅಂತ ಹೇಳುದು ಅದು ತಪ್ಪು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.